ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಒಂದು ಹಾಡು ಹಾಡಿ ದೇವರಿಗೆ ಮಹಿಮೆ ಪಡಿಸೋಣ. ದೇವರ ರಾಜ್ಯಕಾಗಿ ನೀತಿಗಾಗಿ ತವಕ ಪಡೀರಿ, ಆಗ ಎಲ್ಲ ದೊರಕುವುದು. ದೇವರ ರಾಜ್ಯಕಾಗಿ ನೀತಿಗಾಗಿ ತವಕ ಪಡೀರಿ, ಆಗ ಎಲ್ಲ ದೊರಕುವುದು. ಎಲ್ಲ ಎಲ್ಲ ನಿಮಗೆಲ್ಲ ದೊರಕುವುದು. ಎಲ್ಲ ಎಲ್ಲ ನಿಮಗೆಲ್ಲ ದೊರಕುವುದು. ದೇವರ ರಾಜ್ಯಕಾಗಿ ನೀತಿಗಾಗಿ ತವಕ ಪಡೀರಿ, ಆಗ ಎಲ್ಲ ದೊರಕುವುದು. ಭೂಲೋಕದಲ್ಲಿ ಗಂಟು ಮಾಡಿ ಇಟ್ಟಿಕೊಳ್ಬೇಡ, ಭೂಲೋಕದಲ್ಲಿ ಗಂಟು ಮಾಡಿ ಇಟ್ಟಿಕೊಳ್ಬೇಡ. ಅವು ತೂಕಿಡದು ನುಷಿ ಹಿಡದು ನಶವಾಗಿ ಹೋಗುವುದು. ಅವು ತೂಕಿಡದು ನುಸಿ ಹಿಡಿದು ನಶವಾಗಿ ಹೋಗುವುದು. ದೇವರ ರಾಜ್ಯಕಾಗಿ ನೀತಿಗಾಗಿ ತವಕ ಪಡೀರಿ, ಆಗ ಎಲ್ಲ ದೊರಕುವುದು. ದೇವರ ರಾಜ್ಯಕಾಗಿ ನೀತಿಗಾಗಿ ತವಕ ಪಡೀರಿ, ಆಗ ಎಲ್ಲ ದೊರಕುವುದು. ನಾಳಿನ ವಿಷಯದಲ್ಲಿ ನಿಶ್ಚಿಂತೆಯಾಗಿರು, ನಾಳಿನ ವಿಷಯದಲ್ಲಿ ನಿಶ್ಚಿಂತೆಯಾಗಿರು. ಆ ಹೊತ್ತಿನ ಕಾಟ ಆ ಹೊತ್ತಿಗೆ ಸಾಕು, ಆ ಹೊತ್ತಿನ ಕಾಟ ಆ ಹೊತ್ತಿಗೆ ಸಾಕು. ದೇವರ ರಾಜ್ಯಕಾಗಿ ನೀತಿಗಾಗಿ ತವಕ ಪಡೀರಿ, ಆಗ ಎಲ್ಲ ದೊರಕುವುದು. ದೇವರ ರಾಜ್ಯಕಾಗಿ ನೀತಿಗಾಗಿ ತವಕ ಪಡೀರಿ, ಆಗ ಎಲ್ಲ ದೊರಕುವುದು. ಪರಲೋಕದ ಗಂಟು ಅದು ಶಾಶ್ವತವಾಗಿರುವುದು. ಆ ಪರಲೋಕದ ಗಂಟು ಅದು ಶಾಶ್ವತವಾಗಿರುವುದು. ಅಲ್ಲಿ ಕಳ್ಳರು ಇಲ್ಲ, ಕದೀವರು ಇಲ್ಲ. ಅಲ್ಲಿ ಕಳ್ಳರು ಇಲ್ಲ, ಕದೀವರು ಇಲ್ಲ. ದೇವರ ರಾಜ್ಯಕಾಗಿ ನೀತಿಗಾಗಿ ತವಕ ಪಡೀರಿ, ಆಗ ಎಲ್ಲ ದೊರಕುವುದು. ದೇವರ ರಾಜ್ಯಕಾಗಿ ನೀತಿಗಾಗಿ ತವಕ ಪಡೀರಿ, ಆಗ ಎಲ್ಲ ದೊರಕುವುದು.